ಬೇಲೂರು ಹಳೇಬೀಡು ಮಾದರಿಯಲ್ಲಿ ದಸರಾ ವಸ್ತು ಪ್ರದರ್ಶನದ ಕಾಮಗಾರಿ ನಡೆಯುತ್ತಿದೆ. ಅಧ್ಯಕ್ಷ ಅಯೂಬ್ ಖಾನ್. ನಗರದ ದಸರಾ ವಸ್ತು ಪ್ರದರ್ಶನದ ಪ್ರಾಧಿಕಾರದ ಕಚೇರಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್, ಈ ಬಾರಿ ದಸರಾಗೆ ಹೊಸ ರೀತಿಯಲ್ಲಿ ವಸ್ತು ಪ್ರದರ್ಶನ ಸಿದ್ಧಗೊಳ್ಳುತ್ತಿದೆ. ಬೇಲೂರು ಹಳೇಬೀಡು ಮಾದರಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಸಾಗುತ್ತಿದ್ದು, ಮೈಸೂರು ಪಾರಂಪರಿಕ ನಗರಿ ಎಂಬ ಹೆಸರಿಗೆ ಯಾವುದೇ ಧಕ್ಕೆ ಬಾರದ ರೀತಿಯಲ್ಲಿ ಮೈಸೂರಿನ ಪರಂಪರೆಯ ಹಿನ್ನೆಲೆಯನ್ನು ಸಾರುವ ನಿಟ್ಟಿನಲ್ಲೂ ಕೂಡ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಪ್ರಾಧಿಕಾರದ ಆವರಣದಲ್ಲಿ ನಡೆಸುತ್ತಿದ್ದು, ಈ ಬಾರಿ ದಸರಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಉದ್ಘಾಟಿಸುವ ಉದ್ದೇಶ ನಮಗಾಗಿದ್ದು, ಆದಷ್ಟು ಬೇಗ ಕಾಮಗಾರಿಗಳನ್ನು ಅಚ್ಚುಕಟ್ಟಾಗಿ ಭದ್ರತೆಯಿಂದ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಶ್ರಮವಹಿಸಿದ್ದೇವೆ. ಮಳೆ ನಮಗೆ ಅಡ್ಡಿಯಾಗಿದ್ದು, ನಮ್ಮ ಆವರಣದಲ್ಲಿ ಸುತ್ತಮುತ್ತಲು ಕೆರೆ ಪ್ರದೇಶವಾಗಿದ್ದರಿಂದ ಎರಡು ಅಡಿ ಪಾಯ ತೆಗೆದರೆ ನೀರು ಬರುತ್ತದೆ. ಅದನ್ನೆಲ್ಲ ಸರಿಪಡಿಸಿಕೊಂಡು ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಶ್ರಮವಹಿಸಿದ್ದೇವೆ. ಕೊನೆಯದಾಗಿ ಈ ಬಾರಿ ದಸರಾ ಉದ್ಘಾಟನೆ ವೇಳೆಗೆ ಸಂಪೂರ್ಣ ಕಾಮಗಾರಿಗಳನ್ನು ಪೂರ್ಣಗೊಳಿಸುವ ಸಾಧ್ಯತೆ ಇದೆ ಎಂದು ಮಾತನಾಡಿದ್ದಾರೆ. ಇದೇ ವೇಳೆ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಕಾಮಗಾರಿ ವೀಕ್ಷಣೆ ಮಾಡಿದ್ದು, ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಅದರಿಂದ ಬರೀ ಚೇರ್ ಕೂರಂಗೆ ಸ್ಟೆಪ್ ಸ್ಟೆಪ್ ಮಾಡಿ ಪರ್ಮನೆಂಟ್ ಚೇರ್ ಹಾಕ್ಬಿಡ್ಬೇಕು.
ಅಲ್ಲ, ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇದನ್ನೇನೋ ಚೇಂಜ್ ಮಾಡ್ತೀರಾ?
ಅದೇ ಅದೇ
ಸ್ವಲ್ಪ ಫಿಫ್ಟೀನ್ ಒಂದು ಡಿಸೈನ್ ಏನಾದ್ರು ಸ್ವಲ್ಪ ರೂಪು ಚೇಂಜ್ ಆಗ್ಬೇಕು, ಬ್ಯಾಕ್ ಗ್ರೌಂಡ್.
ಅದೇ ಅದೇ ಆತು. ರೂಪ್ ಚೇಂಜ್.
ಅನೇಕ ಬಾರಿ ತಮ್ಮಗಳಿಗೆ ಹೇಳಿದ್ದೀನಿ ನಾನು, ಈ ವರ್ಷದ ವಸ್ತು ಪ್ರದರ್ಶನ ವಿಭಿನ್ನ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಇರ್ತದೆ ಅಂತ. ಹಿಂದಿನ ವರ್ಷ ವಸ್ತು ಪ್ರದರ್ಶನ ತಾವು ನೋಡಿದ್ದೀರಾ, ಇಡೀ ದಸರಾದಲ್ಲಿ ವಸ್ತು ಪ್ರದರ್ಶನನೇ ಬೇರೆ ರೀತಿಯಲ್ಲಿ ಬಿಂಬಿಸ್ತು. ಹೆಚ್ಚು ಕಡಿಮೆ ಪ್ರತಿ ವರ್ಷ ಹತ್ತರಿಂದ ಹನ್ನೆರಡು ಲಕ್ಷ ಜನ ಒಳಗೆ ಬರೋವರು ವಸ್ತು ಪ್ರದರ್ಶನ ನೋಡೋಕ್ಕೆ. ಹಿಂದಿನ ವರ್ಷ ಹದಿನೆಂಟು ಲಕ್ಷಕ್ಕಿಂತ ಹೆಚ್ಚಾಗಿ ಜನ ಬಂದವರಂತ ನಾವು ಅಬ್ಸರ್ವ್ ಮಾಡಿದ್ದೀವಿ. ಆದರೆ ಈ ವರ್ಷ ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಬರಬೇಕು. ಅದಕ್ಕಿಂತ ಹೆಚ್ಚಾಗಿ ಈ ಎಕ್ಸಿಬಿಷನ್ ಏನಿದೆಯೋ ಕೇವಲ ವರ್ಷದಲ್ಲಿ ಮೂರು ತಿಂಗಳು ದಸರಾ ಎಕ್ಸಿಬಿಷನ್ ಅಂತ ನಡೀಬಾರ್ದು. ಇದು ವಸ್ತು ಪ್ರದರ್ಶನ ಪ್ರಾಧಿಕಾರದ ಜಾಗ ಟೂರಿಸಮ್ ತಾಣದಲ್ಲಿ ಕನ್ವರ್ಟ್ ಆಗಬೇಕು. ಪ್ರವಾಸಿಗರು ವರ್ಷ ಪೂರ್ತಿ ಬರ್ತಾ ಇರಬೇಕು, ಮೈಸೂರು ನಗರದ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಇದರಿಂದ ಅನೇಕ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ, ಕಡಲೆಕಾಯಿ ಮಾರೋನಿಂದ, ಸೌತೆಕಾಯಿ ಮಾರೋನಿಂದ, ಟಾಂಗಾ ಗಾಡಿ, ಆಟೋ ಡ್ರೈವರ್ ಎಲ್ಲರಿಗೂ, ಹೋಟ್ಲ್ ಇಂಡಸ್ಟ್ರಿ, ರೆಸ್ಟೋರೆಂಟ್ಸ್ಗಳನ್ನ ಅವನ್ನೆಲ್ಲ ಒಂದು ಉದ್ಯಮೆ ಉದ್ಯೋಗ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ಒಳ್ಳೆಯ ಎರಡು ಮೂರು ಕಾರ್ಯಕ್ರಮಗಳನ್ನ ತೊಗೊಂಡಿದ್ದೀವಿ. ಅದರಲ್ಲಿ ಒಂದು ಮ್ಯೂಸಿಕಲ್ ಫೌಂಟೈನ್ ಅಂತ ಹೇಳಿ ಒಂದು ಮಾಡಿದ್ದೀವಿ. ಅದು ಬಹುಶಃ ದಕ್ಷಿಣ ಭಾರತಕ್ಕೆ ತುಂಬ ದೊಡ್ಡದಾದ ಫೌಂಟೇನ್ ಅಂತ ನಾನಾದರೂ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆ ಜೊತೆ ಬೇಲೂರು ಹಳೇಬೀಡು ಶೈಲಿಯಲ್ಲಿ ಒಂದು ಕಮರ್ಷಿಯಲ್ ಬ್ಲಾಕ್ ಮಾಡ್ತಾಯಿದ್ದೀವಿ. ಹಾಗೆಯೇ ಚೈನಾ ಮಾದರಿಯಲ್ಲಿ ಒಂದು ಡ್ರ್ಯಾಗನ್ ಪಾಂಡ್ ಅಂತ ಹೇಳಿ ಬೋಟಿಂಗ್, ಮಕ್ಕಳುಗಳಿಗೆ ಒಂದು ಬೋಟಿಂಗ್ ಮತ್ತು ಅದರಲ್ಲಿ ಅರ್ಧ ಗಂಟೆ fire show, smoke show, laser show ಅಂತ ಒಂದು ಮಡಿಗೆ ಅದೊಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ. ಒಟ್ಟಾರೆ ಇದರ ಉದ್ದೇಶ ಎಕ್ಸಿಬಿಷನ್ ಜೊತೆ ಜೊತೆಯಲ್ಲಿ ವರ್ಷ ಪೂರ್ತಿ ಜನ ಒಳಗೆ ಬಂದು ತನ್ನ ಒಂದು ಗಂಟೆ ಎರಡು ಗಂಟೆ ತಾಸು ಕಾಲ ಕಳೆದು ಆರಾಮಾಗಿ ಹೋಗಬೇಕು ಅನ್ನೋದು ಒಂದು ಉದ್ದೇಶ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಈ ರೀತಿ ದಸರಾ ಎಕ್ಸಿಬಿಷನು ವಿಭಿನ್ನ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಅದ್ಧೂರಿಯಾಗಿ ಬರ್ತದೆ ಅಂತ ನಾನಾದರೂ ಹೇಳಕ್ಕೆ ಇಷ್ಟಪಡ್ತೇನೆ.
ಕ್ರಮ ತಗೊಂಡಿದ್ದೀರಾ?
ಇಲ್ಲ, ನಾನು ಬರೋಕ್ಕಿಂತ ಮುಂಚೆ ಈ ಥರ ಆಗಿತ್ತು ಅಂತ ಹೇಳಿದರು ನನಗೆ. ಅದಾದ ನಂತರ ಹಿಂದಿನ ವರ್ಷನೇ ನಾನು ಆದಷ್ಟು ಮೋರಿಗಳು, ಡ್ರೈನೇಜ್ ಪೈಪ್ಸ್ಗಳು ಅದೆಲ್ಲ ಹಿಂದಿನ ವರ್ಷ ಸುಮಾರು ಕೆಲಸ ಮಾಡಿದೆ. ತಾವು ನೋಡಿರ್ಬೋದು, ಕೇವಲ ಒಂದು ಮಳೆಯಲ್ಲಿ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಘಟನೆ ಬಿಟ್ಟರೆ ಬೇರೆದೆಲ್ಲ ಕಾಮಾಗಿ ಒಳ್ಳೆ ರೀತಿಯಲ್ಲೇ ನಡೆದಿದೆ. ಆ ರೀತಿ ಮಳೆ ನೀರು ನಿಂತ್ಕೊಳ್ಳೋದು, ಇದಾಗೋದು, ನೀರುಗಳು ಉಲ್ಟಾ ಹೊಡೆಯೋದು, ದೊಡ್ಡ ಮೋರಿಯಿಂದ ನೀರು ಮೊದಲೆಲ್ಲ ಸ್ಟಾಮ್ ವಾಟರ್ ಡ್ರೈನಿಂದ ಎಕ್ಸಿಬಿಷನ್ ಒಳಗೆ ಎಲ್ಲ ಇಡೀ ನೀರೇ ಬಂದ್ಬಿಡ್ತಾಯಿತ್ತು. ಬಟ್ ಆ ರೀತಿಯೆಲ್ಲ ಹಿಂದಿನ ವರ್ಷ ನಾವು ನೋಡೋಕ್ಕಾಗಿಲ್ಲ, ಯಾಕಂದರೆ ಸಿದ್ಧತೆ ಮಾಡ್ಕೊಂಡಿದ್ವಿ. ಈ ವರ್ಷವೂ ಅದೇ ರೀತಿ ಮಾಡ್ತಾಯಿದ್ದೀವಿ. ಹಂತ ಹಂತವಾಗಿ ಎಕ್ಸಿಬಿಷನು ಡೆವಲಪ್ ಮಾಡ್ತಾಯಿದ್ದೀವಿ. ಬಹುಶಃ ಈ ವರ್ಷ ಹೆಚ್ಚು ಕಡಿಮೆ ಅರ್ಧ ಭಾಗ ಎಕ್ಸಿಬಿಷನು ಒಳ್ಳೆಯ ರೀತಿಯಲ್ಲಿ ಡೆವಲಪ್ ಆಗಿಬಿಡ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಟೋಟಲ್.
ಇಲ್ಲ, ತಾವು ಹೇಳ್ದಂಗೆ ಮೈಸೂರು ನಗರ ಹೆರಿಟೇಜ್ ಸಿಟಿ ಅಂತ ಹೇಳ್ತೀವಿ. ಹೆರಿಟೇಜ್ ನಗರ, ಹೆರಿಟೇಜ್ ಸಿಟಿ, ಪ್ಯಾಲೇಸ್ ನಗರಿಗಳು, ಅರಮನೆ ನಗರಿಗಳು ಅಂತ ನಾವು ಕೂಗ್ತಾ ಇರ್ತೀವಿ, ಹೇಳ್ತೇವೆ. ಅದು ತಕ್ಕಂಗೆ ನಾನು ನೂರ ಐವತ್ತ್ಮೂರು ಕಮರ್ಷಿಯಲ್ ಸ್ಟಾಲ್ಸ್ ನಮ್ಮಲ್ಲಿದೆ. ಅದನ್ನು ರಿನೋವೇಟ್ ಮಾಡಿ ಒಂದು ಹೊಸದಾಗಿ ಮಾಡಬೇಕಾದ್ರೆ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಆ ಕಾನ್ಸೆಪ್ಟಲ್ಲೇ ಬೇಲೂರು ಹಳೇಬೀಡು ಶೈಲಿಯಲ್ಲಿ ಮಾಡುವಂಥ ಒಂದು ಪ್ರಯತ್ನ ಮಾಡಬೇಕು. ಎಲ್ಲ ಮೈಸೂರು ನಗರದಲ್ಲಿ ಏನಾಗ್ತಾ ಇದೆ ಅಂದರೆ, ಮೈಸೂರು ನಗರದೇ ಹಳೆ ಡಿಸೈನ್ ತೊಗೊಂಡು ಉದಾಹರಣೆಗೆ ತಾವು ನೋಡ್ತಾ ಇದ್ದೀರಾ ಲಲಿತ್ ಮಹಲ್. ಲಲಿತ್ ಮಹಲ್ ರೂಪದಲ್ಲಿ ಅನೇಕ ಬಿಲ್ಡಿಂಗ್ಗಳು ಬಂದ್ಬಿಡ್ತಾ ಇದೆ. ಬಟ್ ಇದು ಹೆರಿಟೇಜ್ ಅಲ್ಲ. ಹೆರಿಟೇಜ್ ಸ್ಟೈಲಲ್ಲೇ ಬೇರೆ ಬೇರೆ ರೀತಿಯಲ್ಲಿ ಬಿಲ್ಡಿಂಗ್ ಕಟ್ಟಿದ್ರೆ ಅದಕ್ಕೆ ಇನ್ನೂ ಒಳ್ಳೆ ಮೈಸೂರು ನಗರದ ಮೆರುಗು ಸಿಗ್ತದೆ. ಅದೇ ಸೇಮ್ ಸೇಮ್ ಬಿಲ್ಡಿಂಗ್ ಕಟ್ಟಿದ್ರೆ ಅದು ನೋಡೋಕ್ಕೂ ಒಂಥರ ಇದಾಗ್ಬಿಡ್ತದೆ. ಅದಕ್ಕೆ ನಾವೇನು ಮಾಡಿದ್ವಿ, ಈ ಸತಿ ಹೆರಿಟೇಜು ಇರಬೇಕು, ಮೈಸೂರು ನಗರಕ್ಕೆ ಬೇರೆ ರೂಪದಲ್ಲೂ ಇದು ತಂದು ಕೊಡಬೇಕು ಅಂತ ಹೇಳಿ ಬೇಲೂರು, ಹಳೇಬೀಡು, ಹೊಯ್ಸಳ ಮೂರು ಕಾನ್ಸೆಪ್ಟ್ ಸೇರಿಸಿ ಆರ್ಕಿಟೆಕ್ಟ್ನ ಡಿಸೈನ್ಗಳು ಹೇಳಿ ಕಾನ್ಸೆಪ್ಟ್ ಕೊಟ್ಟು ಮಾಡಿಸಿದ್ವಿ.